ಕಿರಾತಕ ಪೊಲೀಸರು ಕೆಆರ್ಎಸ್ ಪಕ್ಷದ 70ಕ್ಕೂ ಹೆಚ್ಚು ಸೈನಿಕರ ಮೊಬೈಲ್ಗಳನ್ನು ವಶಪಡಿಸಿಕೊಂಡು ನಮ್ಮ ಧ್ವನಿಯನ್ನ ಕಿತ್ಕೊಂಡಿರುವಂತಹ ಈ ಸಂದರ್ಭದಲ್ಲಿ ರಾಜ್ಯದ ಜನರಾದ ನೀವುಗಳು ನಮ್ಮ ದನಿಯಾಗ್ತೀರಿ ಅಂತ ನಾವು ನಂಬಿದ್ದೇವೆ. ನಮ್ಮ ಮೇಲೆ ನಡೆದಂತಹ ದೌರ್ಜನ್ಯಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ನೀವುಗಳು ಧ್ವನಿ ಎತ್ತಬೇಕು. ನಿಮ್ಮಗಳ ಧ್ವನಿಯಲ್ಲೇ ನ್ಯಾಯ ಅಡಗಿದೆ. ನಮಗೆ ಅನ್ಯಾಯ ಆಗೋದಕ್ಕೆ ನೀವು ಬಿಡೋದಿಲ್ಲ ಎನ್ನುವಂಥ ವಿಶ್ವಾಸದಲ್ಲಿದ್ದೇವೆ ಅಂತ ಕೆಆರ್ಎಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ರಘು ಜಾಣಗೆರೆಯವರು ಆಕ್ರೋಶ ಹೊರಹಾಕಿದ್ದಾರೆ.
ಬಂಧುಗಳೇ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಬೆಂಬಲಿಗರಿಗೆ, ಸೈನಿಕರಿಗೆ ನನ್ನ ನಮಸ್ಕಾರಗಳು. ನಾನು ರಘು ಜಾಣಗೆರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷ. ಇತ್ತೀಚೆಗೆ ಏನು 26ನೇ ತಾರೀಕು ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಡೆದಂತಹ ಘಟನೆಯನ್ನ ತಾವೆಲ್ಲರೂ ನೋಡಿದಿರಿ. ಏನು ಒಂದ್ ರೀತಿಯಾಗಿ ಅಲ್ಲಿರ್ತಕ್ಕಂಥ ಪೊಲೀಸರು ದುಷ್ಟರು, ದುರುಳರು, ರಾಕ್ಷಸ ಪೊಲೀಸರು ಅವರ ಕ್ರೌರ್ಯವನ್ನ ಮತ್ತೆ ಅವರ ಒಂದು ವಿಕೃತ ನಡವಳಿಕೆಯನ್ನ ತಾವೆಲ್ಲರೂ ರಾಜ್ಯದ ಜನರು ಕೋಟ್ಯಾಂತರ ಸಂಖ್ಯೆಯಲ್ಲಿ ನೋಡಿದ್ದೀರಿ, ಗಮನಿಸಿದಿರಿ. ಮತ್ತೆ ಅವರಿಗೆ ಇಡೀ ಶಾಪವನ್ನು ಕೂಡ ಫೇಸ್ಬುಕ್ ಗಳಲ್ಲಿ ಮತ್ತೆ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಪೊಲೀಸರಿಗೆ ಶಾಪವನ್ನು ಕೂಡ ರಾಜ್ಯದ ಜನರು ನೀವೆಲ್ಲರೂ ಹಾಕಿದಿರಿ. ಇವತ್ತು ಬಹುಶಃ ಘಟನೆ ನಡೆದು ಈಗಾಗಲೇ ಇವತ್ತಿಗೆ 9 ದಿವಸಗಳು ಕಳೆದ್ವು. ಆ ಪೊಲೀಸರು ಯಾರ್ದೋ ರೈತರಿಗೆ, ನಮ್ಮದಲ್ಲದ ವಿಚಾರಕ್ಕೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ರೈತರಿಂದ ಅಲ್ಲಿ ಬ್ರೋಕರ್ಗಳು ಪರ್ಸೆಂಟೇಜ್ ಅನ್ನ ಸುಲಿಗೆ ಮಾಡ್ತಾ ಇದ್ದಾರೆ, ಕಷ್ಟಪಟ್ಟು ಬೆವರು ಸುರಿಸಿ ಬೆಳೆದು ತಮ್ಮ ಬೆಳೆಗಳನ್ನ ಮಾರಾಟ ಮಾಡೋದಕ್ಕೆ APMCಗೆ ಬರುವಂತಹ ರೈತರ ಹತ್ರ ಈ ಕಳ್ಳರು ಬ್ರೋಕರ್ಗಳು ಲೂಟಿ ಮಾಡ್ತಾ ಇದ್ದಾರೆ, ಅದನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಹೋರಾಟವನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಬ್ರೋಕರ್ಗಳು ಅವ್ರ ಮೇಲೆ ತಿರುಗಿ ಬಿದ್ದಿ ಅವ್ರ ಮೇಲೇನೆ ನಮ್ಮ ಪಕ್ಷದ ಸೈನಿಕರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆಗೆ ಒಳಪಟ್ಟಂತಹ ನಮ್ಮ ಪಕ್ಷದ ಸೈನಿಕರು ಪೊಲೀಸ್ ಠಾಣೆಗೆ ಹೋಗಿ ನ್ಯಾಯ ಪಡ್ಕೊಳ್ಳೋದಕ್ಕೆ ಅಂತ ಹೇಳಿ ಪೊಲೀಸ್ ಠಾಣೆಗೆ ಹೋದ್ರೆ ಅಲ್ಲಿರುವಂತಹ ಇನ್ನಷ್ಟು ನೀಚಾತಿ ನೀಚ ರಾಕ್ಷಸಿ ಮನೋವೃತ್ತಿಯ ಈ ಕಿರಾತಕ ಪೊಲೀಸರು ನಮ್ಮವರ ಮೇಲೇನೆ ದಬ್ಬಾಳಿಕೆ ಮಾಡಿ, ನಮ್ಮವ್ರ ಮೇಲೆ ಮತ್ತಷ್ಟು ಹಲ್ಲೆ ಮಾಡಿ, ಬೂಟಲ್ಲಿ ಒದ್ದು ಅವರನ್ನ ಜೈಲೊಳಗಡೆ ಸೆಲ್ಲೊಳಗಡೆ ಕುಂಡಿಸಿ ಅವ್ರ ಮೇಲೆ ಸುಳ್ಳು ದೂರನ್ನ ದಾಖಲಿಸ್ತಾರೆ. ಇಂತಹ ಒಂದು ಘೋರ ಅನ್ಯಾಯವನ್ನ, ಘನಘೋರ ಅನ್ಯಾಯವನ್ನ ಆ ಪ್ರಶ್ನೆ ಮಾಡೋದಕ್ಕೆ ನಾನು ಅವತ್ತು ಮಾದನಾಯಕನಹಳ್ಳಿ, ನಮ್ಮ ಊರಿಂದ ಬರುವಂತ ನಾನು ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ಅದನ್ನ ಕೇಳೋದಕ್ಕೆ ಹೋದಾಗ ಒಂದೇ ಒಂದ್ ಸಣ್ಣ ವಿಚಾರ ನಾನು ಹೇಳ್ತೀನಿ. ಒಳಗಡೆ ಕೂತ್ಕೊಂಡು ನಾನು ಆ DYSP Jagadish ಅವರು ಸಭ್ಯವಾಗಿ ಮಾತಾಡ್ತಾ ಇರುವಂತಹ ಸಂದರ್ಭದಲ್ಲೇ ನನ್ನ ಪಕ್ಕ ಕೂತಿದ್ದಂತಹ ರಾಕ್ಷಸಿ ಮನೋಭಾವದ ವಿಕೃತ ಮನುಷ್ಯ, ಆತ ಮನುಷ್ಯ ಅನ್ನೋದಕ್ಕೆ ನಾಲಾಯಕು, ಆ ಮುರಳೀಧರ್ ಅನ್ನುವಂತಹ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ನನ್ನನ್ನ ಏಕವಚನದಲ್ಲಿ ಮಾತಾಡೋಕೆ ಶುರು ಮಾಡ್ತಾನೆ. ನನ್ನನ್ನ ಏನೋ ನಿಮ್ದೇನು, ನಿಮ್ಗೇನು, ನೀವ್ ಹೇಳ್ದಂಗೆನ ಮಾಡ್ಬಿಡ್ಬೇಕೇನೋ, ಹಂಗೆ ಹಿಂಗೆ ಅಂತೇಳಿ ಏಕವಚನದಲ್ಲಿ ನನ್ನ ಮಾತಾಡೋಕೆ ಶುರು ಮಾಡ್ತಾನೆ. ನೋಡಿ, ಒಂದೇ ಒಂದ್ ಸಣ್ಣ ವಿಚಾರ, ಅವ್ನು ನನ್ನನ್ನ ಯಾವಾಗ ಏಕವಚನದಲ್ಲಿ ಮಾತಾಡೋಕೆ ಶುರು ಮಾಡ್ತಾನೆ, ನಾನು ನೀವೇನ್ರಿ, ನಾನು ಒಬ್ಬ ಪಕ್ಷದ ಕಾರ್ಯಾಧ್ಯಕ್ಷನಾಗಿರೋನ್ನೇ ನೀವು ಏಕವಚನ ಮಾತಾಡಿಸಿರ ಅಂತಾನೆ ನಿಮ್ಮ ಹತ್ರ ಮಾತಾಡೋದಕ್ಕೆ ನನಗೇನಿದೆ ಬಿಡಿ, ಆಯ್ತು ನೋಡೋಣ, ನಾವು ಕೋರ್ಟಲ್ಲೇ ನೋಡ್ಕೋತೀವಿ ಅಂತ ಹೇಳಿ ನಾನು ಎದ್ದು ಆಚೆಗೆ ಬರ್ತೀನಿ. ಆಚೆಗೆ ಬಂದವನನ್ನ ಮುಂದಕ್ಕೆ ಹೋಗದಾಗೆ ಬಿಡದೆ ಪೊಲೀಸರೆಲ್ಲ ನಿಲ್ಲಿಸ್ಕೊಂಡು ಕವರ್ ಅಪ್ ಮಾಡಿ ನಮ್ಮನ್ನ ಅವತ್ತು ಬಂಧಿಸಲೇಬೇಕು, ಸುಳ್ಳು ಕೇಸ್ ಮಾಡ್ಲೇಬೇಕು, ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದಂತಹ ವಿಕೃತ ಮನಸ್ಥಿತಿಯ ಮುರಳೀಧರ್ ಅನ್ನುವಂತ ಇನ್ಸ್ಪೆಕ್ಟ್ರು ತನ್ನಂತದ್ದೇ ಇನ್ನೊಂದು ರಾಕ್ಷಸಿ ಮನೋಭಾವ, ರಾಕ್ಷಸಿ ಮನೋ ಇದನ್ನ ಇಟ್ಕೊಂಡಿರುವಂತಹ ಇನ್ನೊಬ್ಬ ಇನ್ಸ್ಪೆಕ್ಟ್ರು ಯಾರವನು, ನರೇಂದ್ರ ಬಾಬು ಅಂತ ಇನ್ನೊಬ್ಬ ಅರೆ ಹುಚ್ಚನನ್ನ ಅವತ್ತು ಆ ಸ್ಟೇಷನ್ಗೆ ಕರೆಸ್ಕೊಂಡು ಇವರೆಲ್ಲ ಹುಚ್ಚರ ಕೂಟವನ್ನ ಮಾಡ್ಕೊಂಡು ನಮ್ಮವ್ರ ಮೇಲೆ ನಮ್ಮವ್ರನ್ನೆಲ್ಲ ನನ್ನ ಜೊತೆ ಇದ್ದಂತಹ ನಾಲ್ಕೈದು ಜನರನ್ನ ಅಟ್ಟಾಡಿಸ್ಕೊಂಡು ಹೊಡೆದು ಅವರಿಗೆ ರಕ್ತ ಬರುವ ಹಾಗೆ ಹೊಡೆದು ಮತ್ತೆ ನಮ್ಮ ಮೇಲೆ ನನ್ನನ್ನು ಸೇರಿದಂತೆ ಅವತ್ತು ನಮ್ಮ ಪಕ್ಷದವ್ರ ಮೇಲೆ ನ್ಯಾಯ ಏನಾಗಿದೆ ಅಂತ ವಿಚಾರಣೆ ಮಾಡಕ್ ಹೋದವ್ರ ಮೇಲೆ 6 ಜನರ ಮೇಲೆ ನಮ್ಮ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆಯನ್ನ ನಡೆಸಿ ನಮ್ಮ ಮೇಲೆ ದೂರನ್ನ ಹಾಕಿ ನಮ್ಮನ್ನ ಒಂದು ದಿವಸ ಜೈಲಲ್ಲಿ ಇರಂಗ್ ಮಾಡಿದ್ರು. ಜೈಲಿಗೆ ಹೋಗಿ ಬಂದ್ವಿ ನಾವು. ನಮಗೇನ್ ಜೈಲಿಗೆ ಹೋಗಿ ಬರೋದಕ್ಕೆ ಬೇಸರ ಆಗ್ಲಿ ನೋವಾಗ್ಲಿ ಏನಿಲ್ಲ. ನಾವು ಇದೆಲ್ಲವೂ ಇಂತಹ ಒಂದು ವ್ಯವಸ್ಥೆಯನ್ನ ಸರಿಪಡಿಸೋದಕ್ಕೆ ಬಂದಿರುವಂತಹ ನಮ್ಗಳಿಗೆ ಇವೆಲ್ಲವೂ ಸರ್ವೇ ಸಾಮಾನ್ಯ ಅನ್ಕೊಂಡೆ ನಾವು ಬಂದಿರುವಂತದ್ದು. ನಾವು ಯಾರಿಗೂನು ಇಂತಹ ವಿಚಾರಗಳಿಗೆ ಪೊಲೀಸರು ಕೇಸ್ ಹಾಕೋ ವಿಚಾರಗಳಿಗಾಗ್ಲಿ ಜೈಲಿಗೆ ಹೋಗೋ ವಿಚಾರಗಳಿಗಾಗ್ಲಿ ಎದುರುಕೊಳ್ಳುವಂತ ಜನರಲ್ಲ. ನಾವು ಇದನ್ನೆಲ್ಲವನ್ನ ತೀರ್ಮಾನ ಮಾಡ್ಕೊಂಡೆ ಬಂದಿದ್ದೀವಿ, ಜೈಲ್ಗೂ ಹೋದ್ವಿ ಬಂದ್ವಿ. ಆದ್ರೆ ಇವತ್ತು ಯಾವ ತರಹದ ವ್ಯವಸ್ಥೆ ಇದೆ, ಯಾವ ತರಹದ ಪೊಲೀಸರನ್ನ ನಾವು ಇಟ್ಕೊಂಡಿದ್ದೀವಿ, ಇವರೆಲ್ಲ ಯಾರು, ಇವ್ರಿಗೆ ಸಂಬಳ ಕೊಡೋದು ಯಾರು? ಜನರೇ ಸಂಬಳ ಕೊಟ್ಟು, ಜನರೇ ಬೆವರು ಸುರಿಸಿ ತೆರಿಗೆ ಹಣವನ್ನ ಕಟ್ಟಿ ತಮ್ಮ ತೆರಿಗೆ ಹಣದಲ್ಲಿ ಸಂಬಳವನ್ನ ಕೊಟ್ಟು ಸಾಕ್ತಾ ಇರುವಂತಹ ಇಂಥ ಪೊಲೀಸರು, ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು, ಕೆಲಸ ಕೊಟ್ಟವರನ್ನೇ, ಕೆಲಸ ಕೊಟ್ಟಂತ ಮಾಲೀಕರು, ಯಾರು ಕೆಲಸ ಕೊಟ್ಟಂತ ಮಾಲೀಕರು? ಈ ದೇಶದ ಈ ನಾಡಿನ ತೆರಿಗೆ ಕಟ್ಟುವಂತ ಪ್ರಜೆಗಳು ನಮಗೆ ಅನುಕೂಲಕ್ಕಾಗಿ, ನಮ್ಮ ಅನುಕೂಲಕ್ಕಾಗಿ ನೇಮಕ ಮಾಡಿಕೊಂಡಿರುವಂತಹ ಈ ಪೊಲೀಸರು, ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು ಇವತ್ತು ನಮ್ಮ ಮೇಲೆ ದರ್ಪ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನಾವು ಎಂತಹ ವ್ಯವಸ್ಥೆಯಲ್ಲಿ ಇದ್ದೀವಿ, ಯಾವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ? ಅವತ್ತು ಮಾದನಾಯಕನ ಹಳ್ಳಿನಲ್ಲಿ ಪೊಲೀಸರು ಯಾವ ರೀತಿಯಾಗಿ ರಾಕ್ಷಸಿ ಕೃತ್ಯವನ್ನ ಎಸಗಿದ್ರು, ಯಾವ ರೀತಿಯಾಗಿ ಕ್ರೌರ್ಯವನ್ನ ನಡೆಸಿದ್ರು ಅನ್ನೋದನ್ನ ರಾಜ್ಯದ ಕೋಟ್ಯಾಂತರ ಜನರು ನೋಡಿದ್ದಾರೆ.